ಬಿಜೆಪಿ ಅಧ್ಯಕ್ಷರಾಗಿರುವಂತಹ ಪಿವೈ ವಿಜಯೇಂದ್ರ ಅವರು ಈ ಒಂದು ಏಕತಾ ನಡಿಗೆಯಲ್ಲಿ ಪಾಲ್ಗೊಂಡಿರುತ್ತಾರೆ ಹಾಗೂ ಎಲ್ಲಾ ಪ್ರಮುಖರು ಕೂಡ ಈ ಒಂದು ಏಕತಾ ನಡಿಗೆಯಲ್ಲಿ ಪಾಲ್ಗೊಂಡಿರುತ್ತಾರೆ ಬಂಧುಗಳೇ ಸನ್ಮಾನ್ಯ ನಾಗರಿಕ ಬಂಧುಗಳೇ ಸಾರ್ವಜನಿಕ ಬಂಧುಗಳೇ ದೇಶ ಕಟ್ಟಿದ

आप इसे ये बनाता समानिया क्यों है? इसे लोगों ने यह बताया आज भी अब भली अठारह भारत माता की रात भारत माता की